ಗಣೇಶ ಹಬ್ಬದ ಶುಭಾಶಯಗಳು. ಸೊ ಗಣಪತಿ ಬಪ್ಪ ವಿಸರ್ಜನೆ ನಡೀತಾ ಇದೆ, ನಿಮಗೆ ತೋರಿಸ್ತೀನಿ ಬನ್ನಿ. ಗಣಪತಪ್ಪ ಐಸ ನಟ್ಟೆ ನಡ ಐಸ ಗಣಪತಿ ಬಪ್ಪ ಮೋರ್ಯ, ಗೌರಿ ಪುತ್ರನೇ ಶಿವನ ಪುತ್ರನೇ ಗಂಡನ ಕಂಡಕ್ಕಣ ಕಂಡಕ್ಕಣ ಕಂಡಣ್ಣನ ಕಂಡಕ್ಕಣ ಕಂಡಕ್ಕಣ ಕಂಡಕ್ಕಣ. ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I hope ಈ ಬ್ಲಾಗ್ನ ನೀವು ಎಂಜಾಯ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇವಾಗ ಬನ್ನಿ, ಹೇಗೆಲ್ಲ ಮಾರ್ನಿಂಗು ಪೂಜೆ ಎಲ್ಲ ಮಾಡಿದ್ವಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಪಪ್ಪು ಈ ರೀತಿ ರೆಡಿಯಾಗಿದ್ದಾನೆ. ಹಾಯ್ ಮಾಡಪ್ಪ. ಹಾಯ್. ಲಾಸ್ಟ್ ವಿಡಿಯೋದಲ್ಲಿ ನಾನು ಇವನಿಗೆ ಪರ್ಚೇಸ್ ಮಾಡಿರೋ ಬಟ್ಟೆನ ತೋರಿಸಿದ್ನಲ್ವ, ಸೊ ಅದು ಫುಲ್ ಟೈಟ್ ಆಗ್ತಾಯಿತ್ತು. ಸೊ ಹಾಗಾಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದರು ನಮ್ಮ ಹಸ್ಬೆಂಡು. ಸೊ ಇದು ಕೂಡ ತುಂಬ ಚೆನ್ನಾಗಿದೆ, ಆದರೆ ಕೋಟ್ನ ತೆಗೆದ್ಬಿಟ್ಟಿದ್ದಾನೆ, ಹಾಕಿಸ್ಕೊತಾ ಇಲ್ಲ, ತೆಗಿತಾ ಇದ್ದಾನೆ. ಸೊ ಹಾಗಾಗಿ ಟಿ ಶರ್ಟ್ನೇ ಹಾಕಿದ್ದೀನಿ.
ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಗೌರಿ ಗಣೇಶ ಹಬ್ಬದ ತಯಾರಿ ಹೇಗಿತ್ತಂತ ಹೇಳಿ ನೋಡಿದ್ದೀರಾ. ಇವತ್ತಿನ ಬ್ಲಾಗಲ್ಲಿ ಗೌರಿ ಗಣೇಶ ಹಬ್ಬದ ಫುಲ್ ಕಂಪ್ಲೀಟ್ ವಿಡಿಯೋ ಹೇಗೆಲ್ಲ ಆಚರಿಸಿದ್ವಿ, ಕೂರಿಸೋದ್ರಿಂದ ಹಿಡಿದು ವಿಸರ್ಜನೆ ಆಗೋವರೆಗೂ ಕೂಡ ನೀವು ನೋಡ್ಬೋದು. ಹಾಗೆ ಫಸ್ಟ್ ಟೈಮ್ ನಾನು ಗಣಪತಿಗೆ ಹೂನಾರ ತಯಾರು ಮಾಡಿದ್ದೀನಿ, ನೋಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಗೌರಿಗೂ ಕೂಡ ನಾನು ಚಿಕ್ಕದಾಗಿ ಹೂನಾರನ ರೆಡಿ ಮಾಡಿದ್ದೀನಿ. ಫಸ್ಟ್ ಟೈಮ್ ನಾನು ಗೌರಿ ಗಣೇಶನಿಗೆ ರೆಡಿ ಮಾಡಿರೋದು ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಗೌರಿ ಗಣೇಶನ ಕೂರ್ಸೋಕೆ ಮುಂಚೆ ನಿಮಗೆಲ್ಲ ಹೂನಾರ ತೋರಿಸ್ಬಿಡೋಣ ಅಂತ ಹೇಳಿ ತೋರಿಸ್ದೆ ಹೇಗೆ ಬಂದಿದೆ ಅಂತ ಹೇಳಿ. ಹಾಗೆ ಮಾಮೂಲಿ ದೇವ್ರ ಫೋಟೋಗೆಲ್ಲ ಕೂಡ ಹೂನಾರ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಇವಾಗ ಗೌರಿ ಗಣೇಶನ ಕೂರ್ಸೋಕೆ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ಟೇಬಲ್ ಇಟ್ಬಿಟ್ಟು ಟೇಬಲ್ ಮೇಲ್ಗಡೆ ಇವಾಗ ರಂಗೋಲಿನ ಬಿಡ್ತಾ ಇದ್ದೀನಿ. ಯಾವಾಗಲೂ ಕೂಡ ನಾನು ವರ್ಷ ವರ್ಷ ಗಣೇಶನ ಕೂರಿಸ್ಬೇಕಾದ್ರೆ ಬಾಗಿಲಿಗೆ ಮತ್ತು ಟೇಬಲ್ ಮೇಲ್ಗಡೆ ಗಣೇಶನ ಕತ್ತು ಬಿಡಿಸ್ತೀನಿ. ಸೊ ಈಸಿಯಾಗಿ ನಾನು ಸ್ಕೂಲಲ್ಲೆಲ್ಲ ಕಲ್ತಿದ್ವಿ ಮೊದಲು. ಸೊ ಹಾಗಾಗಿ ಅದನ್ನೇ ಅದೇ ಥರ ಕತ್ತನ್ನ ಬಿಡಿಸ್ತೀನಿ. ಸೊ ತುಂಬಾ ಖುಷಿ ಆಗುತ್ತೆ. ಹಾಗೆ ರಂಗೋಲಿ ಬಿಟ್ಟಾದ್ಮೇಲೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಇವಾಗ ಬಾಳೆದೆಲೆ ಇಡೋದು. ಸೊ ಅದ್ರ ಮೇಲ್ಗಡೆ ನಾನು ನೆನ್ನೆ ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೀನಿ ತಯಾರಿ ಹೇಗಿದೆ ಅಂತ ಹೇಳಿ, ಅಕ್ಕಿನ ಹೇಗೆ ಹಾಕ್ಕೊತೀನಿ ಅಂತ ಹೇಳಿ. ಅದೇ ರೀತಿ ನಾನು ಇವಾಗ ಬಾಳೆದೆಲೆ ಮೇಲ್ಗಡೆ ಅಕ್ಕಿನ ಹಾಕ್ಕೊತೀನಿ. ಅಕ್ಕಿನ ಹಾಕ್ಕೊಂಡು ನೀಟಾಗಿ ಬಾಳೆದೆಲೆಗೆ ಎಲ್ಲ ಸ್ಪ್ರೆಡ್ ಮಾಡ್ಕೊತೀನಿ. ಹಾಗೆ ಅರಿಶಿನ ಕುಂಕುಮ ಮತ್ತು ಹೂವು ಕೂಡ ಇಟ್ಬಿಟ್ಟು ಐದು ಹೂವು ಅಥವಾ ಮೂರು ಹೂವು ಇಡ್ತೀನಿ. ಸೊ ಅದಾದಮೇಲೆ ಫಸ್ಟು ಗೌರಿ ಬರೋದು, ಹಾಗಾಗಿ ಗೌರಿನ ಕೂರಿಸ್ತಾ ಇದ್ದೀನಿ. ಸೊ ಇವಾಗ ಗೌರಿ ಕೂರ್ಸಾಯಿತು. ಗೌರಿಗೆ ಅರಿಶಿನ ಕುಂಕುಮ ಮತ್ತು ಬಳೆ ಹಾಗೆ ದುಡ್ಡು ಎಲ್ಲ ಇಟ್ಟು ಗೌರಿನ ಕೂರ್ಸಾಯಿತು. ಇವಾಗ ಗಣೇಶನ ಕೂರಿಸೋ ಟೈಮ್ ಬಂತು. ಸೊ ಗಣಪತಿ ಬಪ್ಪ ಮೋರ್ಯ ಅಂತ ಹೇಳಿ ಪರಿಸರ ಸ್ನೇಹಿ ಗಣೇಶನೇ ನಾನು ವರ್ಷ ವರ್ಷ ಕೂಡ ತರೋದು. ಸೊ ಹಾಗಾಗಿ ಈ ಸಲಿನೂ ಕೂಡ ಅದೇ ರೀತಿ ತಂದು ಇವಾಗ ಗಣೇಶನ ಕೂರಿಸ್ತಾ ಇದ್ದೀನಿ. ಗಣೇಶನ ಕೂರ್ಸಾದ್ಮೇಲೆ ಜನ್ವಾರನ ಹಾಕಬೇಕು. ಸೊ ಜನ್ವಾರ ಹಾಕ್ಬೇಕಾದ್ರೆ ಅದು ಎಳೆ ಥರನೇ ಇರುತ್ತೆ. ಸೊ ಇಮಿಡಿಯೇಟ್ ಅದೇನು ಗೋಚ್ಕೊಳ್ಳೋದು ಆ ಥರ ಏನೂ ಬರಲ್ಲ, ನೀಟಾಗಿ ಬರುತ್ತೆ. ಸೊ ಇವಾಗ ಜನ್ವಾರ ಹಾಕ್ತಾಯಿದ್ದೀನಿ.
ಜನಿವಾರ ಹಾಕಾದ್ಮೇಲೆ ಎಕ್ಕಡದ ಹೂವು ಅಂತ ಬರುತ್ತಲ್ಲ, ಸೊ ನಮ್ಮ ಕಡೆ ಅದನ್ನು ಎಕ್ಕಡದ ಹೂವು ಅಂತ ಕರಿತೀವಿ. ಶ್ರೇಷ್ಠವಾದದ್ದು ಗಣೇಶನಿಗೆ. ಸೊ ಹಾಗಾಗಿ ಅದನ್ನು ಕೂಡ ಧರಿಸ್ತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ನಾನು ರೆಡಿ ಮಾಡಿರುವಂಥ ಗಣೇಶನಿಗೆ ಹೂವಿನಾರನ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಸೊ ಕರೆಕ್ಟಾಗಿ ಗಣೇಶನಿಗೆ ಎಷ್ಟು ಪುಟ್ಟದಾಗಿರುತ್ತೋ ಸೊ ಅದೇ ರೀತಿ ರೆಡಿ ಮಾಡಿದ್ದೀನಿ. ತುಂಬಾ ಖುಷಿ ಆಯಿತು ನನಗೆ ಧರಿಸ್ಬೇಕಾದ್ರೆ. ಸೊ ಫಸ್ಟ್ ಟೈಮ್ ಅಲ್ವಾ, ಒಂಥರ ಖುಷಿ ಆಗುತ್ತೆ ಆ ಥರ ಎಲ್ಲ ಮಾಡಿದಾಗ. ಸೊ ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ನಮ್ಮ ಗಣೇಶ. ಹಾಗೆ ಗೌರಿಗೂ ಕೂಡ ಇವಾಗ ಹೂನಾರನ ಧರಿಸ್ತಾ ಇದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಮನೇಲಿರೋ ಎಲ್ಲ ಫೋಟೋಗಳಿಗೂ ಕೂಡ ನಾನೇ ಹೂನಾರ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಆ ಕಡೆ ಈ ಕಡೆ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಹೂನಾರ ಎಲ್ಲ. ಸೊ ಹಾಗೆ ನಮ್ಮ ಮನೇಲೂ ಕೂಡ ಎಲ್ಲ ಹೇಳಿದ್ರು ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿ. ನನಗೆ ಭಯ ಕೂಡ ಇತ್ತು, ಏಕೆಂದರೆ ಫಸ್ಟ್ ಟೈಮ್ ನಾನು ಹೂನಾರ ಈ ಥರ ಎಲ್ಲ ರೆಡಿ ಮಾಡ್ತಾ ಇರೋದು. ನಾನು ಅಂದ್ಕೊಂಡೆ ಏನಾದರೂ ಸರಿಯಾಗಿ ಬರಲಿಲ್ಲ ಅಂದರೆ ಹೊರಗಡೆನೇ ತರ್ಸೋಣ ಅಂತ ಹೇಳಿ ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದ್ದು. ಬಟ್ ಮನೇಲಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಈ ಥರ ಎಲ್ಲ ಮಾಡಿದಾಗ ಸೆಲ್ಫ್ ರೆಸ್ಪೆಕ್ಟ್ ಕೂಡ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಹೂವೆಲ್ಲ ಧರಿಸಾಯಿತು, ಅರ್ಶಿನ ಕುಂಕುಮನ ಗೌರಿ ಗಣೇಶನಿಗೆ ಇಟ್ಟಾಯಿತು. ನೆಕ್ಸ್ಟ್ ಇವಾಗ ನವಧಾನ್ಯನ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಧಾನ್ಯಗಳು ಕೂಡ ಈ ಥರ ಜೊನ್ನೆ ಇರುತ್ತಲ್ಲ, ಸೊ ಇದ್ರೊಳಗಡೆ ಹಾಕೊತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ಮರ, ನಮ್ಮ ಕಡೆ ಇದನ್ನು ಮರ ಅಂತ ಕರಿತೀವಿ. ಸೊ ಈ ಮರಕ್ಕೆ ಇವಾಗ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅಕ್ಕಿ ಹಾಕ್ಬಿಟ್ಟು ಆಮೇಲೆ ನವಧಾನ್ಯಗಳನ್ನ ಜೋಡಿಸೋದು. ನಾನು ಯಾವಾಗಲೂ ಕೂಡ ನವಧಾನ್ಯಗಳೆಲ್ಲನೂ ಕೂಡ ಈ ಥರ ಮರದಲ್ಲೇ ಇಡೋದು. ಸೊ ಮಾಮೂಲಿ ರೆಗ್ಯುಲರಾಗಿ ಕಾಳೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಪ್ಲಾಸ್ಟಿಕ್ ಮರನ ಯೂಸ್ ಮಾಡ್ತೀನಿ. ಬಟ್ ಗಣೇಶ ಹಬ್ಬಕ್ಕೆ ಅಂತಲೇ ಈ ಥರ ಮರನ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ತುಂಬ ಶ್ರೇಷ್ಠವಾಗಿದ್ದು ಈ ಥರ ಮರದಲ್ಲಿ ಮಾಡೋದ್ರಿಂದ. ಸೊ ಹಾಗಾಗಿ ಇವಾಗ ನಾನು ಐದು ಗ್ಲಾಸ್ ಅಕ್ಕಿನ ಹಾಕ್ಕೊಂಡಿದ್ದೀನಿ ಮರಕ್ಕೆ. ಇವಾಗ ಎಲ್ಲ ಧಾನ್ಯಗಳಿಗೂ ಕೂಡ ನಾನು ಅರಿಶಿನ ಕುಂಕುಮ ಮತ್ತು ಹೂವನ್ನ ಇಟ್ಟಿದ್ದೀನಿ. ಸೊ ಇವಾಗ ಎಲ್ಲನೂ ಕೂಡ ಒಂಬತ್ತೂ ಕೂಡ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಸೊ ಒಂದೊಂದು ಗ್ರಹಗಳಿಗೂ ಕೂಡ ಒಂದೊಂದು ಧಾನ್ಯಗಳಿರುತ್ತೆ. ಸೊ ಹಾಗಾಗಿ ಎಲ್ಲ ಧಾನ್ಯಗಳು ಕೂಡ ಒಂಬತ್ತು ಕಡೆ ಇಡ್ತಾ ಇರೋದು. ಗಣಪತಿಗೆ ಮೇನ್ ಬಂದು ನವಧಾನ್ಯಗಳೇ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಹಾಗೆ ಸೊ ಎಲ್ಲ ಧಾನ್ಯಗಳನ್ನು ಇಟ್ಟಾದಮೇಲೆ ಇವಾಗ ಅರಿಶಿನ ಕುಂಕುಮ ಮತ್ತು ಹೂವು ಒಂದು ಎಲೆ ಅಥವಾ ಎರಡು ಎಲೆ ಅಡಿಕೆ ಮತ್ತು ಒಂದು ರುಪಿ ಅಥವಾ ಟೂ ರುಪೀಸ್ ಇಡ್ಬೋದು. ಸೊ ಇದನ್ನೆಲ್ಲ ಇಟ್ಟು ನೀಟಾಗಿ ಎಲ್ಲ ನವಧಾನ್ಯಗಳಿಗೆ ಎಲ್ಲ ರೆಡಿ ಮಾಡಾದಮೇಲೆ ನೆಕ್ಸ್ಟು ಹಣ್ಣನ್ನು ಜೋಡಿಸ್ಕೊತಾ ಇದ್ದೀನಿ. ಸೊ ನಾನು ನವಧಾನ್ಯನ ಅದನ್ನೆಲ್ಲ ಜೊನೆಗೆ ಹಾಕ್ಬಿಟ್ಟು ಆಮೇಲೆ ಹಣ್ಣನ್ನ ಜೋಡಿಸ್ಕೊಂಡೆ. ಬಟ್ ಕಂಟಿನ್ಯೂಟಿ ಇರಲಿ ಅಂತ ಹೇಳಿ ಏನೆಲ್ಲ ಅರೇಂಜ್ ಮಾಡಿದ್ದೀನಿ ನವಧಾನ್ಯಗೆ, ಸೊ ಅದನ್ನು ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ಹಣ್ಣನ್ನು ಜೋಡಿಸ್ತಾ ಇದ್ದೀನಿ. ಸೊ ಹಣ್ಣು ತಂದಿದ್ದೆ, ಸೊ ಅದನ್ನು ಕೂಡ ಜೋಡಿಸ್ಕೊಂಡಾಯಿತು. ಆಮೇಲೆ ಕರ್ಜಿಕಾಯಿ ಮತ್ತು ರವೆ ಉಂಡೆ, ಎಳ್ಳುಂಡೆ ಅದನ್ನು ಕೂಡ ತಿಂಡಿಗಳೆಲ್ಲನೂ ಕೂಡ ಜೋಡಿಸ್ಕೊತಾ ಇದ್ದೀನಿ. ಆಮೇಲೆ ಮಿಕ್ಸ್ ಸ್ವೀಟ್ ಕೂಡ ತಂದಿದ್ದೆ, ಮೋದಕ ಅದನ್ನೆಲ್ಲ ಕೂಡ ರೆಡಿ ಮಾಡಿಬಿಟ್ಟು ಗಣೇಶ ಮತ್ತು ಗೌರಿ ಹತ್ರ ಕಂಪ್ಲೀಟ್ ಇವಾಗ ರೆಡಿ ಆಯಿತು ಎಲ್ಲವೂ ಕೂಡ. ನೆಕ್ಸ್ಟು ನಾವು ಮಾಡಬೇಕಾಗಿರೋದು ಗೌರಿ ಗಣೇಶನಿಗೆ ಪೂಜೆ ಮಾಡೋಕ್ಕೆ ಮುಂಚೆ ಹೊಸ್ಲಿಗೆ ಪೂಜೆ ಮಾಡಬೇಕಾಗುತ್ತೆ. ಎಳ್ಳುಂಡೆ ಅಥವಾ ಎಳ್ಳು ಉಡಿ ಬರುತ್ತಲ್ಲ, ಸೊ ಅದನ್ನೆಲ್ಲ ಮಾಡಿಬಿಟ್ಟು ಫಸ್ಟು ಗಣೇಶನಿಗೆ ಪೂಜೆ ಮಾಡೋಕ್ಕೆ ಮುಂಚೆ ಮೇನ್ ಹೊಸ್ಲು ಇರುತ್ತಲ್ಲ ಮನೆಯದು, ಸೊ ಆ ಹೊಸ್ಲಿಗೆ ಪೂಜೆ ಮಾಡಬೇಕು. ಯಾಕೆಂದರೆ ಗೌರಿ ಆ ಹೊಸ್ಲು ದಾಟಿ ಮನೆಗೆ ಬರಬೇಕು. ಫಸ್ಟು ಗೌರಿಗೆ ಪೂಜೆ ಆದಮೇಲೆ ಗಣೇಶನಿಗೆ ಪೂಜೆ ಮಾಡೋದು. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯ ಗೌರಿ ಗಣೇಶ ಹೇಗಿದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ, ಇವಾಗ ಬನ್ನಿ.
ಹಬ್ಬದಲ್ಲಿ ಪೂಜೆ ಎಷ್ಟು ಇಂಪಾರ್ಟೆಂಟು ಹಾಗೆ ಊಟ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬಾಳೆದೆಲೆಯಲ್ಲಿ ಊಟ ಮಾಡಲಿಲ್ಲ ಅಂದರೆ ಹಬ್ಬ ಮಾಡಿದ್ದೀವಿ ಅಂತ ಅನಿಸೋದಿಲ್ಲ. ಸೊ ಇವಾಗ ಏನೇನೆಲ್ಲ ಅಡುಗೆ ಮಾಡಿದ್ದೀನಿ ನಿಮಗೆ ತೋರಿಸ್ತೀನಿ. ಜಾಮೂನ್ ಕೂಡ ಪ್ರಿಪೇರ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ಬಜ್ಜಿ, ರೆಡಿಮೇಡು ಒಬ್ಬಟ್ಟು, ಹಾಗೆ ಹಾಲು, ತುಪ್ಪ. ಗಣೇಶನಿಗೆ ಕಡುಬು ಅಂದರೆ ತುಂಬ ಇಷ್ಟ ಅಲ್ವಾ, ಸೊ ಹಾಗಾಗಿ ಇಡ್ಲಿ ಮತ್ತು ಸಿಹಿ ಚಟ್ನಿ ಮತ್ತು ಖಾರದ ಚಟ್ನಿ ಎರಡೂ ಕೂಡ ಮಾಡಿದ್ದೀನಿ. ಗೀ ರೈಸ್ ಮತ್ತು ವೆಜಿಟೇಬಲ್ ಕೂಟ್ ಕೂಡ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು ಅಂತ ಎಲ್ಲ ಹೇಳ್ತಾ ಇದ್ರು. ಆಮೇಲೆ ಕರ್ಡ್ ರೈಸ್. ಸೊ ಇವಾಗ ಎಲ್ಲನೂ ಬಡಿಸ್ಕೊಂಡು ಊಟ ಮಾಡೋದು.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's
ತುಂಬಾ ಚೆನ್ನಾಗಿತ್ತು ಊಟ. ಮಾರ್ನಿಂಗಿಂದ ಎಲ್ಲ ಹಬ್ಬದ ಪ್ರಿಪ್ರೇಷನ್ನು, ಗಣೇಶ ಗೌರಿ ಕೂರಿಸೋದು ಅದನ್ನೆಲ್ಲ ಮಾಡಿಬಿಟ್ಟು ಲಾಸ್ಟಲ್ಲಿ ಈ ಥರ ಎಲ್ಲ ಅಡುಗೆಗಳನ್ನ ಪ್ರಿಪೇರ್ ಮಾಡಿಬಿಟ್ಟು ಊಟ ಮಾಡೋದು ತುಂಬಾ ಖುಷಿ ಕೊಡುತ್ತೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆ ಹತ್ರನೇ ಗಣೇಶ ಕೂರಿಸಿದ್ರು. ಸೊ ಹಾಗಾಗಿ ನೋಡೋಣ ಅಂತ ಹೇಳಿ ಬಂದಿದ್ದೀನಿ. ಮಧ್ಯ ಮಧ್ಯದಲ್ಲಿ ಗಣೇಶನಿಗೆ ಪೂಜೆ ಮಾಡಬೇಕಲ್ಲ, ಸೊ ಹಾಗಾಗಿ ಮಾಡೋಕ್ಕೋಗಿದ್ದೆ. ನಮ್ಮ ಪಾಪು ಕೂಡ ಅವನು ಗಣಪತಿಗೆ ಬೆಳಗ್ತೀನಿ ಅಂತ ಹೇಳಿ ಇಸ್ಕೊಂಡಿದ್ದಾನೆ, ಬಟ್ ಬೆಳಗೋದೇ ಇಲ್ಲ. ನಾನು ಪೂಜೆ ಮಾಡಬೇಕಾದ್ರೆ ಗಂಟೆ ಹಿಡ್ಕೊಂಡು ಇದು ಮಾಡ್ತಿರ್ತಾನೆ. ಸೊ ಹಾಗೆ ಒಬ್ಬಟ್ಟು ಆಲ್ರೆಡಿ ತಿಂದಿದ್ನಲ್ಲ, ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ ಕೊಡಮ್ಮ ಅಂತ ಹೇಳಿ, ಅಮ್ಮ ಅಮ್ಮ ಅಂತ.
ಹಾಂ, ಬೆಳಗಮ್ಮ ಹಿಂಗೆ.
ಹಾಗೆ ಗಣೇಶನಿಗೆ ಪ್ರಿಯವಾದದ್ದು ಕಡಲೆಕಾಯಿ ಬೂರಿ. ಸೊ ಅದನ್ನು ಕೂಡ ಪ್ರಿಪೇರ್ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ಹೇಳಿ ನಾನು ಆಲ್ರೆಡಿ ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಸೊ ಅದನ್ನು ಕೂಡ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ ದೇವ್ರಿಗೆ. ಸೊ ತುಂಬಾ ಪ್ರಿಯವಾದಿದ್ದಲ್ವ, ಸೊ ಹಾಗಾಗಿ ನಮ್ಮ ಕಡೆ ಇದನ್ನು ಕಡಲೆಕಾಯಿ ಬುಗುರಿ ಅಂತ ಕರಿತೀವಿ, ಕಡಲೆಕಾಯಿ ಉಸ್ಲಿ ಅಂತ ಕರೀತಾರೆ. ಸೊ ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ಆಮೇಲೆ ನಾನು ತುಪ್ಪ ದೀಪನ ಹಚ್ಚಿದೆ. ನೈವೇದ್ಯಕ್ಕೆ ಇಟ್ಟಾದಮೇಲೆ ಕಡುಬು ಮತ್ತು ಒಬ್ಬಟ್ಟು, ಕಡಲೆ ಬುಗುರಿ, ನನಗೆ ಎಷ್ಟಾಗುತ್ತೋ ಅಷ್ಟು ನೈವೇದ್ಯನ ಮಾಡಿ ಗಣೇಶನಿಗೆ ಪೂಜೆ ಎಲ್ಲ ಮಾಡಿ ಹಾಗೆ ತುಪ್ಪ ದೀಪನೂ ಕೂಡ ಹಚ್ತಾ ಇದ್ದೀನಿ. ಇವಾಗ ಇವಾಗ ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಆಗಿದೆ. ಸೊ ಗಣಪತಿನ ವಿಸರ್ಜನೆ ಮಾಡೋ ಟೈಮ್. ಸೊ ಈ ಟೈಮಲ್ಲಿ ದೃಷ್ಟಿ ಆಗಬಾರ್ದು ಅಂತ ಹೇಳಿ ಕರಿ ನೀರು ಮತ್ತು ಕೆಂಪು ನೀರು ದೃಷ್ಟಿ ತೆಗಿಯೋಕ್ಕೆ ಅಂತ ಹೇಳಿ ಅದನ್ನು ಕೂಡ ಮಾಡ್ಕೊತೀವಿ. ಸೊ ಇವಾಗ ಎಷ್ಟು ಖುಷಿ ಇರುತ್ತೋ ಗಣಪತಿನ ಕೂರಿಸುವಾಗ, ಸೊ ಬಿಡಬೇಕಾದ್ರೆ ಅಷ್ಟೇ ಬೇಜಾರು ಕೂಡ ಇರುತ್ತೆ. ಸೊ ಹಾಗಾಗಿ ಇವಾಗ ವಿಸರ್ಜನೆ ಮಾಡಲಿಕ್ಕೆ ಅಂತ ಹೇಳಿ ಎಲ್ಲನೂ ಕೂಡ ತೆಗಿತಾ ಇದ್ದೀವಿ. ನವಧಾನ್ಯ ಎಲ್ಲನೂ ಕೂಡ, ನವಧಾನ್ಯನ ನಾವು ಮತ್ತೆ ಯೂಸ್ ಮಾಡಬಾರ್ದು. ಸಾಂಬಾರ್ಗೆ ಹಾಕ್ಕೊಳ್ಳೋದು ಅಥವಾ ಕಾಳೆಲ್ಲನೂ ಇದು ಮಾಡೋದು ಆ ಥರ ಏನು ಮಾಡೋಕ್ಕೆ ಹೋಗ್ಬಾರ್ದು. ಯಾಕೆಂದರೆ ನಾವು ಗ್ರಹಗಳಿಗೆ ಇಟ್ಬಿಟ್ಟು ಗಣೇಶನ ಹತ್ರ ಪೂಜೆ ಮಾಡಿರೋದು. ಸೊ ಹಾಗಾಗಿ ಅದನ್ನೆಲ್ಲ ಕೂಡ ಈ ಥರ ಬ್ಯಾಗೆಲ್ಲ ಹಾಕ್ಕೊತಾ ಇದ್ದೀವಿ. ಹಾಗೆ ಹಣ್ಣು ಮತ್ತು ಸ್ವೀಟ್ ಎಲ್ಲನೂ ಕೂಡ ತಿನ್ಬೋದು, ಬಟ್ ಗ್ರಹಕ್ಕೆ ಏನು ಇಟ್ಟಿರ್ತೀವಿ ಕಾಳುಗಳು ಅದನ್ನು ಮಾತ್ರ ಯೂಸ್ ಮಾಡಬಾರ್ದು. ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಬ್ಯಾಗ್ ಹಾಕ್ಕೊಂಡು ಸೊ ಗಣಪತಿಗೆ ವಿಸರ್ಜನೆ ಮಾಡಲಿಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಎಷ್ಟು ಖುಷಿ ಇರುತ್ತೋ ಅಷ್ಟೇ ಬೇಜಾರು ಕೂಡ ಹಾಗೇ ಆಗುತ್ತೆ. ಒಂಥರ ಹೌದಾ ಅಲ್ಲಿ ಟೈಮ್ ಆಗೋಯ್ತಾ, ಇಷ್ಟು ಬೇಗ ಆಗೋಯ್ತಾ ಅಂತ ಅನಿಸ್ತಾ ಇರುತ್ತೆ. ಸೊ ಮತ್ತೆ ಮತ್ತೆ ಪೂಜೆ ಮಾಡ್ತಾ ಇರ್ತೀವಲ್ಲ, ಅವಾಗ ದೇವ್ರನ್ನ ಬೇಡ್ಕೊತಾ ಇರೋದು, ಸೊ ನೋಡ್ತಾ ಇರೋದು, ಆ ಥರ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಎಲ್ಲನೂ ಕೂಡ ತೆಗಿತಾ ಇದ್ದೀವಿ. ಮತ್ತು ನಮ್ಮ ಪಾಪು ಮತ್ತು ನಮ್ಮ ತಮ್ಮ ಇಬ್ಬರು ಸೇರಿ ಜರುಗಿಸ್ತಾ ಇದ್ದೀವಿ ಗಣಪತಿನ. ಜರುಗಿಸ್ತಾ ಇದ್ದಾರೆ, ತುಂಬಾ ಖುಷಿ ಆಗ್ತಾಯಿತ್ತು. ಯಾಕೆಂದರೆ ನಾನು ವರ್ಷ ವರ್ಷ ಕೂಡ ಕೂರಿಸ್ಬೇಕಾದ್ರೆ ನಾನು ಒಬ್ಬಳೇ ಮಾಡ್ತಾಯಿದ್ದೆ ಎಲ್ಲನೂ ಕೂಡ. ಬಟ್ ಈ ಸಲ ನಮ್ಮ ಪಾಪು ಇರೋದ್ರಿಂದ ಇನ್ನೂ ಖುಷಿ ಆಗುತ್ತೆ. ಗಣಪತಿನ ವಿಸರ್ಜನೆ ಮಾಡೋ ಟೈಮಿಂಗ್ಸ್ ಬಂದು ಆಲ್ಮೋಸ್ಟ್ ಯಾವಾಗಲೂ ಕೂಡ ಸಂಜೆ ಮೇಲೆ ಏಳು ಗಂಟೆ ಅಥವಾ ಎಂಟು ಗಂಟೆ ಆ ಥರ ವಿಸರ್ಜನೆ ಮಾಡ್ತೀವಿ. ಸೊ ಹಾಗಾಗಿ ಇಲ್ಲಿ ಟೆರೆಸ್ ಮೇಲ್ಗಡೆ ನಾನು ಬರ್ತಾ ಇದ್ದೀನಿ. ಬಕೆಟ್ ಆಲ್ಮೋಸ್ಟ್ ಎಲ್ಲ ಕಡೆ ಮನೇಲಿ ಕೂರಿಸೋರು ಬಕೆಟ್ ಒಳಗಡೆನೇ ವಿಸರ್ಜನೆ ಮಾಡೋದು ಗಣಪತಿನ. ಸೊ ಹಾಗಾಗಿ ನಾನಿಲ್ಲಿ ಬಕೆಟ್ಗೆ ನೀರೆಲ್ಲ ತುಂಬಿಸ್ಬಿಟ್ಟು ಹಾಗೆ ಗಣಪತಿನ ವಿಸರ್ಜನೆ ಮಾಡೋ ಟೈಮಲ್ಲಿ ಮತ್ತೆ ಅರಿಶಿನ ಕುಂಕುಮ ಮತ್ತು ಗಂಧದ ಕಡ್ಡಿ ಎಲ್ಲನೂ ಇಟ್ಬಿಟ್ಟು ಬೆಳಗುವಂಥದ್ದು ಸೊ ಲಾಸ್ಟಿಗೆ. ಸೊ ಹಾಗಾಗಿ ಅದನ್ನು ಕೂಡ ಇಟ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ತುಂಬಾ ಖುಷಿ ಆಗ್ತಾಯಿತ್ತು, ಒಂದೊಳ್ಳೆ ರೀತಿಯಲ್ಲಿ ಪೂಜೆ ಮಾಡಿದ್ದೀವಲ್ಲ, ಮತ್ತೆ ಇನ್ನೊಂದ್ಸಲಿ ಚೆನ್ನಾಗಿ ಗಣಪತಿ ನಮ್ಮ ಮನೆಗೆ ಮತ್ತೆ ಬರಲಿ ಅಂತ ಹೇಳಿ. ಸೊ ಖುಷಿಯಿಂದನೂ ಆಗುತ್ತೆ, ಬಟ್ ಅಷ್ಟೇ ಬೇಜಾರು ಕೂಡ ಇರುತ್ತೆ. ಸೊ ಕಳಿಸ್ಕೊಡೋದು. ಇವಾಗ ಬಕೆಟ್ಗೆಲ್ಲ ನೀರು ತುಂಬಾಗಿದೆ. ಸೊ ನಾನು ಇಟ್ಬಿಟ್ಟು ಇವಾಗ ಕೆಳಗಡೆ ಗಣಪತಿ ಮತ್ತು ಗೌರಿನ ತೊಗೊಂಬರೋಕ್ಕೆ ಹೋಗ್ತೀನಿ. ಸೊ ನಮ್ಮ ಪಾಪು ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ. ಸೊ ಔಟ್ಸೈಡೆಲ್ಲ ಡಕ್ಕೆಲ್ಲ ತುಂಬ ಚೆನ್ನಾಗಿ ಬಾರಿಸ್ತಾಯಿದ್ರು. ನಮ್ಮ ಮನೆ ಕೆಳಗಡೆ ಕೂಡ ಅವರು ವಿಸರ್ಜನೆ ಆವಾಗಲೇ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವರು ಯಾವಾಗಲೂ ಟಮಟೆ ಬಡಿಯೋದು ಮತ್ತು ಪಟಾಕಿ ಹೊಡೆಯೋದು ಎಲ್ಲ ಮಾಡ್ತಿದ್ರೆ ಅದೇ ಟೈಮಲ್ಲಿ ನಾವು ಕೂಡ ಬಿಡ್ತಾಯಿದ್ವಿ. ಸೊ ನಮ್ಮ ಗಣಪತಿ ಕೂಡ ಬಿಡಬೇಕಾದ್ರೆ ನಾವು ಪಟಾಕಿ ಹೊಡಿತಾ ಇದ್ದೀವಿ ಅಂತ ಅಂದ್ಕೊಂಡು ಆ ಫೀಲಲ್ಲಿ ಆ ಟಮಟೆಗೆಲ್ಲ ಡ್ಯಾನ್ಸ್ ಮಾಡಿಕೊಂಡು ನಾವು ಕೂಡ ಬಿಡೋದು. ಸೊ ಇವಾಗ Time full eight o'clock ಆಗಿದೆ, ಫುಲ್ ಕತ್ತಲೆ ಇದೆ. ಸೊ ನಾನು ಟೆರೆಸ್ ಮೇಲ್ಗಡೆ ನೀರೆಲ್ಲನೂ ಕೂಡ ಇಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ ಕೆಳಗಡೆ ಗಣಪತಿ ತೊಗೊಂಬರೋಣ ಅಂತ ಹೇಳಿ. ಬನ್ನಿ ಇವಾಗ. ನಾನು ಹಾಗೆ ಹೇಳ್ತಾ ಇದ್ದೆ ಅವನಿಗೆ, ಗಣಪತಿನ ಕಳಿಸ್ತೀವಿ ಇವಾಗ, ಇರಲ್ಲ ಮಾಮಿ ಅಂತ ಹೇಳ್ತಾ ಇದ್ದೆ. ಸೊ ಹಾಗಾಗಿ ಹಾಂ ಹಾಂ ಅಂತ ಇದು ಮಾಡ್ತಾ ಇದ್ದ. ಸೊ ಇವಾಗ ಫೈನಲಿ ಗಣಪತಿ ಬಿಡೋ ಟೈಮ್. ಸೊ ಹಾಗೆ ನಮ್ಮ ಪಾಪು ಜೊತೆ ಒಂದು ಎರಡು ಮೂರು ಫೋಟೋ ತೊಗೊಳ್ಳೋಣ ಅಂತ ಹೇಳಿ ತೊಗೊತಾ ಇದ್ದೀವಿ. ಮತ್ತು ತುಂಬಾ ಖುಷಿ ಆಯಿತು. ಅವನು ಕೂಡ ಯಾವಾಗಲೂ ಕೂಡ ಪೂಜೆ ಮಾಡಬೇಕಾದ್ರೆ ಎಲ್ಲ ಬಂದು ಅವನು ಬೀಳ್ಗೋದು, ಗಂಟೆ ಹೊಡಿತಾ ಇರೋದು, ಕೈ ಮುಗಿತಾ ಇರೋದು, ಮತ್ತು ಅಡ್ಡ ಬೀಳ್ತಾ ಇರೋದು ಮಾಡ್ತಾ ಇರ್ತಾನೆ ಎಲ್ಲ ದೇವ್ರಿಗೂ ಕೂಡ. ಸೊ ಹಾಗಾಗಿ ಹಾಗೆ ಇವತ್ತೊಂದು ಡೇ ಫುಲ್ ಡೇ ತುಂಬಾ ಚೆನ್ನಾಗಿ ಅವನು ಕೂಡ ಪೂಜೆ ಚೆನ್ನಾಗಿ ಮಾಡ್ತಾನೆ. ಸೊ ಎಂಜಾಯ್ ಮಾಡ್ದ ಅಂತಲೇ ಹೇಳ್ಬೋದು. ಹಾಗೆ ಫ್ಯಾಮಿಲಿ ಜೊತೆ ಎಲ್ಲ ಒಂದು ಸ್ವಲ್ಪ ಫೋಟೋ ತೊಗೊಂಡ್ವಿ ಎಲ್ಲರೂ ಕೂಡ, ತಂಗಿ ತಮ್ಮನ ಜೊತೆ ಎಲ್ಲ. ಸೊ ಹಾಗೆ ಅವರು ನಮ್ಮ ಹಸ್ಬೆಂಡ್ ಗಣಪತಿ ಬಿಡೋ ಟೈಮಲ್ಲಿ ಆಲ್ಮೋಸ್ಟ್ ಯಾವಾಗಲೂ ಕೂಡ ಇರೋದಿಲ್ಲ, ಯಾಕೆಂದರೆ ಅವರು ಅಂಗಡೀಲಿ ಇರ್ತಾರೆ. ಸೊ ಹಾಗಾಗಿ ಅಂತ ತಮ್ಮನೇ ಬಂದುಬಿಟ್ಟು ಬಿಟ್ಬಿಟ್ಟು ಹೋಗ್ತಾನೆ. ಸೊ ಇವಾಗ ಗಣಪತಿಯ ವಿಸರ್ಜನೆ ಮಾಡೋ ಟೈಮ್. ಸೊ ನಮ್ಮ ಪಾಪು ಇವಾಗ ಜರುಗಿಸ್ತಾ ಇದ್ದಾನೆ. ಸೊ ದೇವ್ರನ್ನ ನೋಡಿ ಇವಾಗ ಮೂರು ಸಲ ಸಣ್ಣ ಮಾಡಿಕೊಂಡು ಹಾಗೆ ಜರುಗಿಸ್ತಾನೆ ನೋಡಿ, ಸ್ವಲ್ಪ ಹಾಗೆ ಜರುಗಿಸ್ತಾ ಮತ್ತು ಗೌರಿನೂ ಕೂಡ ಜರುಗಿಸ್ಬಿಟ್ಟು ಇವಾಗ ನಮ್ಮ ಪಾಪು ಗೌರಿನ ಇಟ್ಕೊತಾನೆ. ಎಷ್ಟು ಮುದ್ದಾಗಿ ಇಟ್ಕೊತಾನೆ ಅಂದರೆ ನನಗಂತೂ ತುಂಬಾ ಖುಷಿ ಆಯಿತು. ಏಕೆಂದರೆ ಗಣಪತಿ ಬಪ್ಪ ಮೋರಿಯ ಅಂತ ಹೇಳಿ ಗಣಪತಿನ ವಿಸರ್ಜನೆ ಮಾಡಲಿಕ್ಕೆ ಅಂತ ಹೇಳಿ ಎತ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ನಮ್ಮ ಪಾಪು ಗೌರಿನ ಸ್ವಲ್ಪನೂ ಕೂಡ ಬಿಡಲಿಲ್ಲ ಗೊತ್ತಾ. ನೋಡಿ ಎಷ್ಟು ಚೆನ್ನಾಗಿ ಮುದ್ದಾಗಿ ಇಟ್ಕೊಂಡ್ಬರ್ತಿದ್ದಾನೆ ಅಂತ ಹೇಳಿ, ಪುಟಾಣಿ ಗೌರಿ ಅಲ್ವಾ. ಸೊ ಎಷ್ಟು ಖುಷಿ ಆಗ್ತಾಯಿತ್ತು ನಮಗೆ ನೋಡಬೇಕಾದ್ರೇ. ಹೌದಾ, ಇಷ್ಟೊಂದು ಚಿಕ್ಕ ಹುಡುಗ ಹೀಗೆ ಅಲ್ವಾ ಅಂತ ಅಂತ ಮೂಮೆಂಟೆಲ್ಲ ನೋಡಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಹಾಗೆ ಅವನು ಎಷ್ಟೊತ್ತು ನಾವೇ ಇಟ್ಕೊತೀವಿ ಕೊಡಪ್ಪ ಬೀಳಿಸ್ಬಿಡ್ತಾನೆ ಅನ್ನೋದು ಭಯ ಕೂಡ ಇತ್ತು. ಯಾಕೆಂದರೆ ಆ ಥರ ಏನೂ ಕೂಡ ವಿಘ್ನ ಮಾಡಿ ಇಲ್ದಿರ ಗೌರಿನ ಮತ್ತು ಗಣೇಶನ ವಿಸರ್ಜನೆ ಮಾಡಬೇಕಾಗುತ್ತೆ. ನಾವು ಎಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ತಂದಿರ್ತೀವಿ ಮನೆಗೆ ಗಣೇಶನ, ಸೊ ಅಷ್ಟೇ ಗೌರವದಿಂದ ನಾವು ಕೂಡ ವಿಸರ್ಜನೆ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಭಯ ಕೂಡ ಇತ್ತು ಬೀಳಿಸ್ಬಿಡ್ತಾನ ಅಂತ ಹೇಳಿ. ಸೊ ಕೊಡು ಅಂದ್ರೂ ಕೂಡ ಕೊಡ್ತಿರ್ಲಿಲ್ಲ, ಹಾಗೆ ಬಿಗ್ಗೆ ಇಟ್ಕೊಂಡಿದ್ದ. ಸೊ ನೋಡಿ ತುಂಬಾ ಖುಷಿ ಆಯಿತು. ಸೊ ಹಾಗಾಗಿ ಇವಾಗ ನಮ್ಮ ಮನೆಯ ಗೌರಿ ಗಣೇಶನ ವಿಸರ್ಜನೆ ಹೇಗಾಗುತ್ತೆ ಅಂತ ಹೇಳಿ ನೀವು ಕೂಡ ನೋಡಿ ಫುಲ್ ಎಂಡ್ವರೆಗೂ ಕೂಡ ಅಂತ ಹೇಳ್ತಾ. ಸೊ ಬನ್ನಿ ಇವಾಗ.
ಅಟ್ಟೆ ನೋಡು, ಅವನು ಉತ್ತಿರ ಕೈ ಐಸನಪ್ಪ.
ನೀನು ಕೆಳಿ ಕಿಳಿ
ಬಾ ಬಾ ಮಡಕ್ ಬಾ ಇಲ್ಲಿ.
ಮಾಡಕ್ ಬಾ.
ಇಲ್ಲಕ್ ಬಾ ಇಲ್ಲಿ. ಕುಚ್ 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 ಕುಚ್.
ಹ್ಞೂ
ಆ.
ಹ್ಞೂ ಅರ್ಶಿನ ಇಕ್ಲ ಕುಂಕುಮ ಇಕ್ತವನೆ. ಇವಾಗ ಗಣಪತಿ ವಿಸರ್ಜನೆ.
ಅವನ ಕೈಲಿ ಬೆಳಗಿಸ್ಲಾ? ಗಣಪತಿ ಬಪ್ಪ ಮೋರಿಯಾ. ಅವ್ನ್ ಕೂತಿರೋ ಸ್ಟೈಲ್ ನೋಡು, ಐಸ ಗಣಪತಪ್ಪ. ಅವ್ನ್ ಕೂತಿರೋ ಸ್ಟೈಲ್ ನೋಡು, ಗಣಪತಪ್ಪ ಐಸ. ನೊಟ್ಟೆ ನೋಡು, ಐಸ. ಗಣಪತಿ ಬಪ್ಪ ಮೋರಿಯಾ. ಅವ್ನ್ ಕೂತಿರೋ ಸ್ಟೈಲ್ ನೋಡು, ಅವ್ನ್ ಮುಳುಗೋ ಸ್ಟೈಲ್ ನೋಡು. ಗಣಪತಿ ಬಪ್ಪ ಮೋರಿಯಾ, ಗೌರಿ ಪುತ್ರನೇ, ಶಿವನ ಪುತ್ರನೇ. ಗಣಪತಪ್ಪ ಹೈಸ. ಏ ಗಣಪತಪ್ಪ ಐಸ. ಡಿಂಕ ಚಿಕ್ಕ ಡಿಂಕ ಚಿಕ್ಕ ಡಿಂಕ ಚಿಕ್ಕ ಡಿಂಕ ಟಕ್ಕ ಡಿಂಕ. ಗಣಪತಪ್ಪ ಐಸ್, ಅವನ ಹೊಟ್ಟೆ ನಡು ಐಸ್. ಇವಾಗ ಗಣಪತಿ ವಿಸರ್ಜನೆ ಆಯ್ತು. ಇದ್ರಲ್ಲಿ ಗಣಪತಿ ವಿಸರ್ಜನೆ ಆಯ್ತು. ಸೊ ತುಂಬಾನೇ ಚೆನ್ನಾಗಾಯ್ತು ಗಣಪತಿ ವಿಸರ್ಜನೆ. ಇವನು ಹಿಂಗ್ ಹತ್ತಿದ್ದಾನೆ, ಕುಡಿತಾ ಇದ್ದಾನೆ. ಕುಡಿಮ್ಮ, ಹೋಗೋಣ ಹೋಗೋಣ, ಅಲ್ಲಿ ಹೋಗೋಣ ಅಂತ ಕರೀತಾ ಇದ್ದಾನೆ. ಏನ್ ಮಾಡ್ತಾ ಇದ್ದಾರಪ್ಪ ಅವರು? ಲಾಸ್ಟ್ ನೋಡಿದ್ರಲ್ಲ ಹೇಗಿತ್ತಂತ ಹೇಳಿ ಗಣಪತಿ ಹಬ್ಬ. I hope ಈ ಬ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಗಣಪತಿ ಫೆಸ್ಟಿವಲ್ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ಖುಷಿ ಆಯಿತು ಗಣಪತಿ ಎಲ್ಲ ಪೂಜೆ ಮಾಡಿ ಎಲ್ಲ ಮಾಡಿ. ಸೊ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಇದೇ ರೀತಿ ಒಳ್ಳೊಳ್ಳೆ ಫೆಸ್ಟಿವಲ್ ಹಬ್ಬನ ಆಚರಿಸೋ ಎಲ್ಲ ಬ್ಲಾಗ್ಗಳು ಕೂಡ ನೀವು ನೋಡ್ಬೋದು ನನ್ನ ಚಾನಲಲ್ಲಿ. ಸೊ I hope ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಹೇಗನ್ನಿಸ್ತು ನಮ್ಮ ಪುಟ್ಟ ಗಣಪ ಸೊ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ಬ್ಯೂಟಿಫುಲ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.